ಎಲ್ರಿಗೂ ನಮಸ್ಕಾರ. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಇವತ್ತು ಲಸಾಅ ಕಂಡುಹಿಡಿಯುವ ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ. ಬನ್ನಿ ನೋಡೋಣ. ಇಲ್ಲಿ ಎರಡು ಸಾಲಲ್ಲಿ ವಿದ್ಯಾರ್ಥಿಗಳು ಸಂಖ್ಯೆಗಳನ್ನು ಜೋಡಿಸ್ತಾ ಇದ್ದಾರೆ. ಆರರ ಅಪವರ್ತ್ಯಗಳು, ಇಲ್ಲಿ ನಾಲ್ಕರ ಅಪವರ್ತ್ಯಗಳು. ಎರಡು ಕಡೆ ಲಸಾಅ 12 ಬರೋದನ್ನು ನಾವಿಲ್ಲಿ ನೋಡಬಹುದು. ಇದೇ ರೀತಿ ಇಲ್ಲಿ ವಿದ್ಯಾರ್ಥಿನಿಯರ ಗುಂಪೊಂದು ಅದೇ ಚಟುವಟಿಕೆಯನ್ನು ಮಾಡ್ತಾ ಇದೆ. ಬನ್ನಿ ನೋಡೋಣ. ಇಲ್ಲಿ 12 ಬಂದಿರೋದನ್ನು ನಾವು ನೋಡಬಹುದು. ಇವರು 2, 3 ಮತ್ತು 4 ಇದರ ಲಸಾಅ ಕಂಡುಹಿಡಿಯುವ ಚಟುವಟಿಕೆ ಮಾಡ್ತಾ ಇದ್ದಾರೆ. ಇಲ್ಲಿ ಮಕ್ಕಳು 5 ಮತ್ತು 10ರ ಲಸಾಅ ಕಂಡುಹಿಡಿಯುವ ಚಟುವಟಿಕೆಯಲ್ಲಿ ತೊಡಗಿದ್ದಾರೆ. ಬನ್ನಿ ನೋಡೋಣ. 5 ಮತ್ತು 10ರ ಲಸಾಅ 10 ಬಂದಿರೋದನ್ನು ನಾವಿಲ್ಲಿ ನೋಡಬಹುದು. ಈ ಥರ ಮಕ್ಕಳು ಗುಂಪುಗಳನ್ನು ಮಾಡಿಕೊಂಡು ಲಸಾಅ ಕಂಡುಹಿಡಿಯುವ ವಿವಿಧ ಚಟುವಟಿಕೆಗಳನ್ನು ನಮ್ಮ ಶಾಲೆಯಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ಮಕ್ಕಳೇ, ಈ ಚಟುವಟಿಕೆ ಮಾಡಿ ಖುಷಿ ಆಯ್ತು ಎಲ್ಲರಿಗೂ? ಲಸಾಅ ಅಂದರೆ ಏನು ಅಂತ ಗೊತ್ತಾಯ್ತಾ? ಓಕೆ, ಈ ವಿಡಿಯೋ ನೋಡ್ರಿ. ಬೇರೆ ಮಕ್ಕಳು ಕೂಡ ನೀವು ಮನೇಲಿ ಅಥವಾ ಸ್ನೇಹಿತರ ಜೊತೆಗೆ ಈ ರೀತಿ ಚಟುವಟಿಕೆಯನ್ನು ಮಾಡಿ ಆನಂದಿಸಿ.